ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ಇಲ್ಲಿ ಒಂದು ಇದು ಏನು ಹೇಳೋದು, ವಂಜೂರ ಮೀನನ್ನ ನಾನು ಫ್ರೈ ಮಾಡಿದ್ದೀನಿ. ಇದಕ್ಕೆ ನಾನು ಏನೆಲ್ಲ ಮಸಾಲೆ ಹಾಕಿ ಫ್ರೈ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಇದು ವಂಜುರ ಮೀನು ತುಂಬ ಫ್ರೆಶ್ ಆಗಿದೆ ನೋಡಿ. ಇದನ್ನು ಇವತ್ತು ಫ್ರೈ ಮಾಡೋಣ. ಫ್ರೈಗೆ ಬೇಕಾದ ಮಸಾಲೆ ಯಾವುದೆಲ್ಲ ಹೇಳ್ಕೊಡ್ತೀನಿ ನಾನು. ಇದರಲ್ಲಿ 1 ಕಿಲೋ ಕಟ್ ಪೀಸ್ ಮೀನಿದೆ. ಇದನ್ನು ಹೇಗೆ ಫ್ರೈ ಮಾಡೋದು ಮತ್ತು ನಾವು ಯಾವುದು ಮಸಾಲೆ ಹಾಕೋದು, ನಾವು ತುಂಬ ಸಿಂಪಲಾಗಿ ಮಸಾಲೆ ಹಾಕೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಮಾಡುವ ರೀತಿಯಲ್ಲಿ ನಾನು ತೋರಿಸ್ಕೊಡ್ತೀನಿ ಇವತ್ತು. ಈಗ 1 ಕಿಲೋ ವಂಜುರ ಮೀನಿಗೆ ನಾವೇ ಪುಡಿ ಮಾಡಿಟ್ಟಿರುವ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಎಷ್ಟು ಸ್ಪೂನ್ ಅಂದರೆ 1 ಕಿಲೋ ಮೀನಿಗೆ ನಾನಿಲ್ಲಿ 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಬೇಕು. ಈಗ 1 ಸ್ಪೂನಷ್ಟು ಉಪ್ಪು ಹಾಕಬೇಕು. ನೋಡಿ ಹಾಕಿ ಉಪ್ಪು, ಮತ್ತೆ ಬೇಕಂದರೆ ಮತ್ತೆ ಹಾಕಿ. ನಾನಿಲ್ಲಿ 1 ಕಿಲೋ ವಂಜುರ ಮೀನಿಗೆ 2 ಮೀಡಿಯಮ್ ಗಾತ್ರದ ನಿಂಬೆಹಣ್ಣು ತಗೊಂಡು ಅದನ್ನು ಜ್ಯೂಸ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಅದರ ಜ್ಯೂಸ್ ಮಾತ್ರ, ಇದಿಲ್ಲಂದರೆ ವಿನೆಗರ್ ಹಾಕಿ, ಅದಿಲ್ಲಂದರೆ ನಾವು ಸಾರಿಗೆ ಹಾಕೋ ಹುಣಸೆಹಣ್ಣು ರಸ ಹಾಕಿದರೂ ಪರವಾಗಿಲ್ಲ, ಆದರೆ ಕಪ್ಪು ಬರುತ್ತೆ ಮೀನು. ಇದು ತುಂಬ ಸಿಂಪಲಾಗಿ ಮಾಡ್ಬೋದು ಮೀನು ಫ್ರೈ ಎಲ್ಲ. ಸುಮ್ಮನೆ ಅದು ಇದು ಮೈದಾ ಕಡಲೆ ಹಿಟ್ಟು ಅದೆಲ್ಲ ಹಾಕಿ ಮೀನು ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಸಿಂಪಲ್ ಆದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವು ಯಾವ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವೋ ಆ ಎಣ್ಣೆಯನ್ನು ಒಂದು ಸ್ಪೂನ್ ಅಥವಾ 1.25 ಸ್ಪೂನು ಹಾಕಬೇಕು. ನಾವು ಮಿಕ್ಸ್ ಮಾಡೋದೊಂದು ಎಣ್ಣೆ, ಫ್ರೈ ಮಾಡೋದು ಇನ್ನೊಂದು ಎಣ್ಣೆ ಅಂತ ಆಗಬಾರ್ದು. ಸೇಮ್ ಫ್ರೈ ಮಾಡೋ ಎಣ್ಣೆಯಲ್ಲಿ ಒಂದು 1.25 ಸ್ಪೂನು ಅಥವಾ 1 ಸ್ಪೂನ್, ಅದು ನಿಮ್ಮ ಆಯ್ಕೆ. ಆ ಥರ ಹಾಕಿದರೆ ಕಾರಣ ಇಷ್ಟೇ, ಇದು ನಮ್ಮ ಈ ಮಸಾಲೆ ತವಾಗೆ ಅಂಟೋದಿಲ್ಲ, ಹಾಗಾಗಿ ಎಣ್ಣೆ ಮಿಕ್ಸ್ ಮಾಡೋದು. ಈಗ ಇದನ್ನು ಪೇಸ್ಟ್ ಮಾಡಲಿಕ್ಕೆ ಎಷ್ಟು ನೀರು ಅಂತಲ್ಲ, ನೋಡಿ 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 ಈ ಥರ ಮಿಕ್ಸ್ ಮಾಡ್ತಾ ಹೋದರೆ ಸಾಕು. ಅದಕ್ಕೆ ಇಂಥ ಇಷ್ಟು ನೀರು ಅಂತಲ್ಲ, ಈ ಥರ ಒಂದು ನಾವು ಏನು ಪೇಸ್ಟ್ ಮಾಡ್ತೀವಿ ಹೇಳಿ, ಈಗ ಕಡಲೆ ಹಿಟ್ಟಾಕಿ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಆ ಥರ ಒಂದು ಪೇಸ್ಟ್ ಮಾಡಿ. ತುಂಬ ಗಟ್ಟಿ ಪೇಸ್ಟು ಅಲ್ಲ, ನೀರು ಪೇಸ್ಟ್ ಅಂತ ಅಲ್ಲವೇ ಅಲ್ಲ. ಈಗ ಪೇಸ್ಟ್ ಮಾಡಿದ ಮೇಲೆ ಉಪ್ಪು ಕರೆಕ್ಟಾಗಿದೆಯಾ ನೋಡಬೇಕು, ಬಾಕಿ ಎಲ್ಲ ಕರೆಕ್ಟಾಗಿದೆ. ನೀರಿನ ಅಂಶ ನೋಡಿಕೊಂಡು ಮಿಕ್ಸ್ ಮಾಡಬೇಕು. ಅಕಸ್ಮಾತ್ ನೀರು ಜಾಸ್ತಿ ಆಯ್ತಂದರೆ ಮತ್ತೆ ಸ್ವಲ್ಪ ಪುಡಿನ ಬೆರೆಸಿ, ಏನು ಮಾಡಲಿಕ್ಕಾಗಲ್ಲ, ಉಳಿದರೆ ಫ್ರೀಝರಲ್ಲಿ ಇಡ್ಬೋದು.
ಸಾರನ್ನ ಹಾಳು ಮಾಡಬೇಡಿ, ಫ್ರೈನ ಹಾಳು ಮಾಡಬೇಡಿ. ನೋಡಿ, ಈ ಮಟ್ಟಿಗೆ ಸಾಕು ನೋಡಿ. ಇನ್ನೊಂಚೂರು ನೀರನ್ನ ಅಗತ್ಯ ಇದ್ದರೆ ಹಾಕ್ಕೊಳ್ಳಿ. ಮೀನಿಗೆ ಚೆನ್ನಾಗಿ ಮಸಾಲೆ ಹಿಡಿಬೇಕು. ನಾನೀಗ ಸ್ವಲ್ಪ ಡ್ರಾಪ್ ಅಷ್ಟು ಹಾಕಿದೆ, ಅದು ಕರೆಕ್ಟಾಗಿ ಬಂದಿದೆ ನೋಡಿ. ಇನ್ನು ಇವಾಗ ನಾನು ಉಪ್ಪನ್ನ ನೋಡ್ತಾ ಇದ್ದೀನಿ. ಉಪ್ಪಿಲ್ಲ ಅಂದರೆ ಈಗ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಸ್ವಲ್ಪ ಕಮ್ಮಿ ಇದೆ. ನಾನೀಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಕಮ್ಮಿ ಇತ್ತು ಉಪ್ಪು. ಕಮ್ಮಿ ಇದ್ದರೆ ಮಾತ್ರ ಉಪ್ಪು ಹಾಕಿ. ಈಗ ಮಿಕ್ಸ್ ಮಾಡಿ 1.5ರಿಂದ 2 ಅವರ್ ಇಡಬೇಕು ಮೀನನ್ನ. ನೋಡಿ, ಎರಡು ಕಡೆ ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಈ ಥರ ನಮ್ಮ ಮಸಾಲೆ ಮಾಡಿದ್ದು ಎಷ್ಟು ಕರೆಕ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹಿಡಿದಿದೆ ಮಸಾಲೆ. ಅದಕ್ಕೆ ನೀವೇ ಮನೆಯಲ್ಲೇ ಮೆಣಸಿನ ಪುಡಿ ಮಾಡಿದರೆ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದೊಂದನ್ನೇ ಮಿಕ್ಸ್ ಮಾಡಿ ಆಮೇಲೆ ಒಂದೆರಡು ಗಂಟೆ ಅಥವಾ 1.5 ಗಂಟೆ ಇಟ್ಟ ಮೇಲೆ ಫ್ರೈ ಮಾಡಿದರೆ ಸಾಕು. ನೋಡಿ, ಆಲ್ಮೋಸ್ಟ್ ಮಸಾಲೆ ಹಚ್ಚಿ ಆಯಿತು. ಇನ್ನೊಂದೆರಡು ಮೀನು ಪೀಸ್ ಅಷ್ಟೇ ಬಾಕಿ ಇದೆ. ನೋಡಿ, ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ಅದನ್ನು ಆಮೇಲೆ ನಾನು ಹೇಗೆ ಫ್ರೈ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಮಸಾಲೆ ಸ್ವಲ್ಪ ಎತ್ತಿ ಸೈಡಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಮೀನು ಫ್ರೈ ಮಾಡುವಾಗ ಮಸಾಲೆ ಸಾಕಾಗಿಲ್ಲ ಅಂದರೆ ಅದನ್ನು ಸ್ವಲ್ಪ ಏನು ಹೇಳೋದು ಹಚ್ಚಬೇಕು. ಸಾಕಾಗಿಲ್ಲ ಅಂದರೆ ಮಾತ್ರ. ಕೆಲವರಿಗೆ ಕೆಲವು ಟೇಸ್ಟ್ಗಳಿರುತ್ತಲ್ಲ, ಕೆಲವರಿಗೆ ಖಾರ ಜಾಸ್ತಿ, ಕೆಲವರಿಗೆ ಖಾರ ಕಮ್ಮಿ. ನಮಗೆ ಖಾರ ಸರಿಯಾಗಿರಬೇಕು, ಜಾಸ್ತಿ ಅಂತಲ್ಲ, ಖಾರ ಇಲ್ಲದಂತೂ ಇರಲೇಬಾರ್ದು. ಖಾರ ಇರಬೇಕು ಅಂದರೆ ನಮ್ಮ ಕಿವಿ ಮೂಗಿಯಿಂದ ನೀರು ಬರುವಷ್ಟೆಲ್ಲ ಚೆನ್ನಾಗಿ ಖಾರ ಇರಬೇಕು. ಮೀನಲ್ವಾ, ಅರಿಶಿನ, ಖಾರ, ಹುಳಿ ಎಲ್ಲ ಮಿಕ್ಸ್ ಆದ್ರೇ ಮೀನು ಚೆನ್ನಾಗಿರೋದು. ಇವಾಗ ನೋಡಿ, ನನ್ನ ಮೀನಿಗೆ ಮಸಾಲೆ ಹೆಚ್ಚಾಗಿದೆ. ಇದನ್ನು ಇವಾಗ 1.5 ಅಥವಾ 2 ಅವರ್ ಬಿಟ್ಟು ಫ್ರೈ ಮಾಡೋಣ. ಉಳಿದಿದ್ದನ್ನು ಫ್ರೀಝರಲ್ಲಿಟ್ಟು ನಾರ್ಮಲ್ ಟೆಂಪರೇಚರ್ಗೆ ಬಂದಾಗ ತೆಗೆದು ಮತ್ತೆ ಅದನ್ನು ಫ್ರೈ ಮಾಡಿ ಹಾಗೆ ಮಾಡ್ಬೋದು. ಏನೂ ಆಗೋದಿಲ್ಲ. ನಾವು ಹಲವಾರು ವರ್ಷದಿಂದ ಹಾಗೆ ಮಾಡಿ ತಿಂತೀವಿ. ಈಗ ನೋಡಿ, ಮೀನು ಹೇಗಿದೆ ನೋಡಿ. ಇದನ್ನು ಆಮೇಲೆ ಫ್ರೈ ಮಾಡೋದು ತೋರಿಸ್ತೀನಿ ನಾನು. ಇವಾಗ ಇದನ್ನು ಉಲ್ಟಾಕಬೇಕು ನೋಡಿ. ಒಂದು ಚೂರು ತವಾಕ್ಕೆ ಹಿಡಿದಿಲ್ಲ ಇದು ನೋಡಿ. ಈ ಥರ ಉಲ್ಟಾಕಬೇಕು. ಇನ್ನೊಂದು ಕಡೆ ಕೂಡ ಚೆನ್ನಾಗಿ ಬೇಯಬೇಕಿದು. ಇವಾಗ ನಮ್ಮ ಫ್ರೈ ಮೀನು ರೆಡಿಯಾಗಿದೆ ನೋಡಿ. ತೆಗಿಯೋಣ.
ಹಾಗೆ ನನ್ನ ಈ ಒಂದು ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ನನ್ನ ಚಾನಲ್ನ ಕೂಡ ಸ್ವಲ್ಪ ಬೆಳೆಸಿ. Tata, bye, see you, take care.